ರೀ ಕಡ್ಲಿ ರಸಿ ಅದ, ಕಡ್ಲಿ ರಸಿ ಬಂದಿದ್ದೆವು. ಮತ್ತು ಇದು ಅಂತ್ರ ಇದಿಷ್ಟು ದಿನ ಕಿತ್ತದ ಕಡ್ಲಿ, ಇದನ್ನ ಕಿತ್ತಿಲ್ರಿ. ಆ ಕಡ್ದ ಹಚ್ಪಡ್ ಸಲ ಕಿತ್ತಾರ, ಅದ್ರದ ರಾಶಿ ಅದ ರೀ. ಈಗ ಹ್ಞೂ ಇನ್ನು ಮಿಷಿನ ತಯಾರು ಮಾಡ್ಲಕತ್ತಾರ. ಅದಕ್ಕೆ ಸಮ್ಮು ನಾನು ಇಲ್ಲಿ ನಿಂತೀವಿ ನೋಡ್ರಿ. ಚೆನ್ನಮ್ಮ ಮತ್ತು ಸಮೃದ್ಧಿ ಮನ್ಯಾಗಾರ.
ಮಮ್ಮಿ ಮಮ್ಮ ಕಲ್ಬಾರ ಕಲ್ ಅದಕ್ಕೆ ಬತ್ತ ಕಲ್ಬಾರ ಈಗ.
ಹಾಂ, ಎಲ್ಲಿ ಎಲ್ಲಿ ಹಾಯ್ ಮಾಡು, ಹಾಯ್ ಮಾಡು. ಅಲ್ಲಿ ಹೊಂಟ್ರಲ್ಲ, ಹಾಯ್ ಮಾಡು, ಹಾಯ್ ಮಾಡು ಸಮ್ಮು.
ಹ್ಮ್.
ಚಾಕ್ಲೇಟ್ ತಿಲ್ಲಗುತ್ತ ನೋಡ್ರಿ ನಮ್ಮ ಸಮ್ಮು ಅಂತ. ಈಗ ನೋಡ್ರಿ ಕಡ್ಲಿ ಮಿಷಿನ್ ಹಾಕತ್ತಾರೆ.
ಹ್ಞೂ, ಕಾಸಿ ಅದು ತುಂಬ್ಕೊಂಬರ್ರಿ.
ನಮ್ಮ ಸಮ್ಮು ನೋಡ್ರಿ ಅಲ್ಲಿ ಹೋಗಿನ ಮಿಷಿನ್ ಮೇಲೆ. ಮತ್ತು ಇನ್ನೂ ಮಿಷಿನ್ ಚಾಲೂ ಮಾಡಿಲ್ರಿ, ಈಗ ಚಾಲೂ ಮಾಡ್ತಾರೆ. ಯಜಮಾನ್ರು ಅಂತಂದ್ರೆ ದವಾಖಾನೆ ಹೋಗ್ಯಾರ್ರಿ ಅವರು. ಅವ್ರಿಗೆ ಒಂದು ಸ್ವಲ್ಪ ಹುಷಾರಿಲ್ರಿ ಯಜಮಾನ್ರಿಗೆ, ಅದಕ್ಕೆ ಅವ್ರ ದವಾಖಾನೆ ಹೋಗ್ಯಾರ್ರಿ. ಇಲ್ಲಿ ನೋಡ್ರಿ ಹಾಕ್ಲಿಕತ್ತಾರ ನೋಡ್ರಿ ಹಾಕೋರ್ ಮಿಷಿನ್ಕ. ಕಡ್ಲಿ ಮಿಷಿನ್ ರೀ ಇದು. ಕಡ್ಲಿ ಕಿತ್ತಿಟ್ಟಾರ್ರಿ, ಒಂದು ಎರಡು ಮೂರು ದಿವಸ ಆಯ್ತು ರೀ. ಒಣಗ್ಯದ್ರಿ. ಈಗ ಒಣಗಿದ ಮೇಲೆ ಈಗ ಮಿಷಿನ್ಗೆ ಹಾಕ್ಲತ್ತಾರ ರೀ. ಸಮು ನೋಡ್ರಿ ಟ್ಯಾಕ್ಟ್ರಿ ಮೇಲೆ ಕುಂತ ಸೋಪ್ ಕೊಟ್ಟಾರ್ರಿ ಹಾಕೋರ, ಸೋಪ್ ತಿನ್ಕೋತ ಕೂತ ನೋಡ್ರಿ ಅವ್ನು ಟ್ಯಾಕ್ಟ್ರಿ ಮ್ಯಾಗ. ಇದಿಷ್ಟ ಅದ ನೋಡ್ರಿ, ಇದು ಮಿಷಿನ್ಗೆ ಹಾಕ್ಲಿಕತ್ತಾರ ಈಗ.
ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಹಾಯ್ ಮಾಡಿ ಸಮೃದ್ಧಿ, ಹಾಯ್ ಮಾಡಿ ಎಲ್ಲರಿಗೂ. ಭಾಳ ಅಂದ್ರ ಭಾಳ ಬಿಸಿಲ್ರಿ, ದಗಿ ಅಂದ್ರ ದಗಿ. ಆಗಮ ಹ್ಮ್ ಅಲ್ಲ ಉಪ್ಪ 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 ಹೆಂಗಾಗಿತ್ತಾಳು.
ಹ್ಮ್.
ಉಪ್ಪು ಉಪ್ಪು. ಆ ಇವತ್ತಿನ ಬ್ಲಾಗ್ ವಿಶೇಷ ಏನಂತಂದ್ರೆ, ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತಾರೆ ನಾನು ಇವತ್ತಿನ ವಿಡಿಯೋಸ್ ಎದಕ್ ಮಾಡತ್ತಂತ. ಅಂದ್ರೆ ನಂದ ಸಾರಿ ಕಲೆಕ್ಷನ್ ವಿಡಿಯೋಸ್ ರೀ ಇವತ್ತ. ಆಗಮ್ಮ ಮಮ್ಮ ಕೊಡು ಬಾಜಿ ಬೆಲ್ಲ.
ಬಾ ಆಗ. ಬಾ ಬಾ ಸಮುದಿ.
ಮಮ್ಮ ಮಮ್ಮ ಕುಡಿ, ಮಮ್ಮ ಕುಡಿ, ಗ್ಲಾಸ್ ತಗೋ, ಮಮ್ಮ ಕುಡಿ ಕೊಡು ಬಾ. ಹ್ಮ್ ನಮ್ಮ ಲೆಕ್ಕ ಸಾರಿ ಅಂದ್ರೆ ಸೀರೆಗಳ ಎಷ್ಟು ಅದಾವು ಮತ್ತು ಯಾವ್ಯಾವ ಅವ ಮತ್ತು ಇವೆಲ್ಲ ಯಾವಾಗ ತೊಗೊಂಡಿದ್ದು ಪ್ರತಿಯೊಂದನ್ನು, ಅಂದ್ರೆ ನಮ್ಮ ಮದ್ವಿಲಿಂದ ಹಿಡ್ದ ಇಲ್ಲಿವರೆಗೂ ಎಷ್ಟು ಸೀರೆ ಅವ ನಮ್ಮ ಲೆಕ್ಕ ಅನ್ನೋದನ್ನ ಇವತ್ತು ವಿಡಿಯೋದೊಳಗ ತೋರ್ಸಕತ್ತೀನಿ ರೀ.
ತಿನ್ನು ತಿನ್ನು, ಅಡ್ಡಾಡಿ ತಿನ್ನು.
ಮತ್ತು ನಮ್ಮ ಮದ್ವಿ ಸೀರೆ ಬಿ ಸೀರೆ ಬಿ ತೋರ್ಸಕತ್ತೀನಿ ರೀ ಅದನ್ನ. ಮತ್ತು ಮೊದಲ ಇದು ತೋರಿಸ್ತೀನಿ ರೀ ಸಮ ಸರಿಯಪ್ಪ. ಇದು ಅಂತಂದ್ರ ನಮ್ಮ ಮೈದ್ನ ಲಗ್ನದಾಗ ರೀ, ನಮ್ಮ ಮೈದ್ನ ಲಗ್ನದಾಗ ತೊಗೊಂಡಿದ್ದ ಸೀರೆ ರೀ ಇದು. ಇದು ನಾನು ಹಾಕೊಂಡಿನ್ರಿ ಈಗ ಎಷ್ಟೊಂದು ಸರ್ತಿ. ಇದು ನೋಡ್ರಿ ನಮ್ಮ ಮೈದ್ನದ ಮದ್ವಿ ಒಳಗಿನ್ರಿ.
ಕೆತ್ತಮ್ಮ ಕೆತ್ತ ಕೆತ್ತ. ಏಯ್ ಬಾ ಏಯ್.
ನಾನು ಇವತ್ತ
ಇಲ್ಲಿ ತಮ್ಮ.
ಸೀರೆ ಕಲೆಕ್ಷನ್ ರೀ ಇದು ಅಂತ ನೋಡಿದ್ರಲ್ರಿ. ಇದು ಕಳ್ಳಿ ದಣಿ ಅಪ್ಪ ತೆಗಿ ತೆಗ್ ಹಾಕೊಳಂಗಿಲ್ಲ ಬಾಯ್ದಾಗ.
ಈ ಕಡೆ ತಮ್ಮ.
ಅಜ್ಜಿ ಬಲ್ ಕೊಡು. ಏ ಸಮೃದ್ಧಿ ಕುಂದ್ರಮ್ಮ.
ಇಲ್ಲಿ ತಮ್ಮ.
ಇದು ಅಂತಂದ್ರ ಸಮೂಹ ತೆಗೆದಿಡು ಅಲ್ಲಿ ಅಪ್ಪ
ಈ ಕಡೆ ಬಾ. ಇನ್ನ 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 ಇದೆ, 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 ಈ ಕಡೆ ಬನ್ನಿ. ಇಲ್ಲಿ ಇಡುವೆ ಬಾ. ಏ ಕಿತ್ತಮ್ಮ.
ಅಲ್ಲಿ ಕೊಡು, ಈಗ ಅಜ್ಜಿ ಬಲ್ ಕೊಡು.
ಚಲ್.
ಇದು ನಮ್ ದೊಡ್ಡಮ್ಮ ತಂದಿದ್ರಿ ಇದು.
ಹೇಯ್,
ಇದು ಒಂದ ನನ್ ಮದ್ವಿಗಿಂತ ಮೊದ್ಲು ಉಟ್ಕೊಂಡಿನ್ರಿ, ಈ ಕಡೆ ಅಂತೂ ಉಟ್ಕೊಂಡಿಲ್ರಿ ನಾನಿದು ಈ ಸೀರೆ.
ಇಲ್ಲಿ ತಂಬಾರ.
ಇದು ನಮ್ ದೊಡ್ಡಮ್ಮ ತಂದಿರೋ ಸೀರೆ ಇದು. ಹ್ಮ್ ಇದು ಅಂತಂದ್ರ ನಾನು ವಿಡಿಯೋಸ್ನೊಳಗ ಇದು ತೋರ್ಸಿನ್ರಿ ಸೀರೆ ಅದಕ್ಕೆ ತೊಗೊಂಡಿನಿ ಯಾವಾಗ ತೊಗೊಂಡಿನಿ ಅಂತ ಹೇಳಿ. ಇದು ನಮ್ ಸಂಬಂಧ ಇಲ್ಲ, ನಮ್ಮ ಮೈದಿನ ಮದ್ವಿ ಒಳಗ ನಾವ ಎಲ್ಲಮ್ ಕೂಡ ಮಾಡಿದ್ದೇವ್ರಿ. ಅವಾಗ ನಮ್ಮ ಅವ್ರು ತೊಗೊಂಬಂದಿದ್ರಿ ಇದು, ನಮ್ಮ ಬಾವ ತೊಗೊಂಬಂದಿ ಸೀರೆ ಇದು. ಎಲ್ಲಮ್ ಕೂಡ ಮಾಡಿದಾಗ ತೊಗೊಂಬಂದಿ ಸೀರೆ ಇದು. ಅವತ್ತ ವಿಡಿಯೋಸ್ನೊಳಗ ನಾನು ಹಾಕಿದೀನಿ ರೀ. ಎರಡು ವರ್ಷದ ನಮ್ಮ ತಂಗಿ ತೊಗೊಂಬಂದಿದ್ರಿ ಇದು. ಹ್ಮ್ ಒಂದ್ಸರ್ತಿ ತೊಗೊಂಬಂದಾಳ್ರಿ ಯಾವಾಗ ಅಂತಂದ್ರೆ ಈಗ ಯಾವಾಗ ದೇವ್ರು ಮಾಡಿದಲ್ಲ, ಅದೇನೋ ದೇವ್ರು ಮಾಡಿದ್ದೇವ್ರಿ. ಅವಾಗ ನಮ್ ತಂಗಿ ತಗೊಂಬಂದಿ ಸೀರೆ ರೀ ಇದು. ಆ ಅವಾಗ ಅವಾಗ ಒಂದ್ ಸ್ವಲ್ಪ ಹಾಕೊಂಡಿನ್ರಿ. ಇನ್ನ ಸೀರೆಗಳು ಅವರಿ, ಅವು ಅಷ್ಟು ತಗೊಂಡಿಲ್ರಿ ನಾನು. ಏನ್ರಿ ಸಮೃದ್ಧಿ, ಇದು ಅಂತಂದ್ರ ಈ ವರ್ಷ ಟ್ರ್ಯಾಕ್ಟರ್ ಪೂಜೆಗೆ ತಗೊಂಡಿದ್ ಸೀರೆ ಇದು. ನಿಮ್ಮೆಲ್ಲರಿಗೂ ಗೊತ್ತೇ ಅದ್ರಿ. ಈ ದಿನ ನಾನು ಒಂದ್ ಸಾರಿ ಬಿ ಇನ್ನ ಉಟ್ಕೊಂಡಿಲ್ರಿ. ಇದ್ರದ ಬ್ಲೌಸ್ ಹೊಲಿಸ್ಬೇಕು ಮತ್ತ ಸೀರೆಗೆ ಆ ಏನಂತಾರೆ ಕರಿ ಕಟ್ಟಿಸ್ಬೇಕಂತ ಅನ್ಕೊಂಡಿನ್ರಿ. ಹಂಗಾಗಿ ದಿನ ಏನು ಒಂದ್ ಒಂದೇ ಒಂದ್ ಸಾರಿ ನಾ ಉಟ್ಕೊಂಡಿಲ್ರಿ. ಇದ್ರದ್ ಮೊದ್ಲ ಬ್ಲೌಸ್ ಹೊಲಿಸ್ತೀನ್ರಿ ಸೀರೆಗೆ. ಇದ ಟ್ರ್ಯಾಕ್ಟರ್ ಪೂಜೆದ್ರಿ. ಸಮು ಅಲ್ಲಿ ಕುಂದ್ರಪ್ಪು, ನಿಂಗೆ ಇದು ಕೊಡ್ತೀನ ಈಗ ಒಂದ್ ಗಿಫ್ಟ್. ಅಲ್ಲಿ ಕುಂದ್ರ ಸುಮ್ಮ ನಾ ಕೊಡ್ತೀನ. ಇದು ಅಂತಂದ್ರ ಏ ಸಮೃದ್ಧಿ, ನೀರ್ ಚೆಲ್ಕೊಂಡ್ರಪ್ಪ ಮೈಯೆಲ್ಲ. ಏ ಸಮೃದ್ಧಿ, ಇದು ಅಂತಂದ್ರ ನಮ್ ಚಿಕ್ಕಮ್ಮ ಅಂದ್ರ ಆ ನಮ್ ಚಿಕ್ಕಮ್ಮ ಹೊನ್ಕಿರ್ಣಿಗಿಲಿಂತ ಆ ಸಮೂಗ ಅದು ಹುಷಾರಿರ್ಬೇಕ, ಆರಾಮ್ ಇರ್ಲಾರ್ದಾಗ ದವಾಖಾನೆಗೆ ಇದ್ರಲ್ರಿ ಸಮೃದ್ಧಿ ಅವ್ರ ತೋ ತೊಟ್ಲ ಕಾರ್ಯಕ್ರಮಕ್ಕೆ ಹೋಗಿದ್ನಲ್ರಿ ನಮ್ ತಮ್ಮನ್ ಮಗೋಗ. ಅವಾಗ ನಮ್ ಚಿಕ್ಕಮ್ಮ ಉಡ್ಸಿ ಸೀರೆ ಇದು. ಹೊನ್ಕಿರಣಿಗೆ ನಾ ತೊಟ್ಲ ಕಾರ್ಯಕ್ರಮಕ್ಕೆ ಹೋಗಿದ್ ನೋಡ್ರಿ, ಅದು ವಿಡಿಯೋಸ್ ಶೇರ್ ಮಾಡ್ಕೊಂಡ್ನಲ್ರಿ. ಆ ಟೈಮ್ನ್ಯಾಗ ನಮ್ ಚಿಕ್ಕಮ್ಮ ಉಡ್ಸಿ ಸೀರೆ ರೀ ಅದು. ಈಕಿ ನಮ್ ಸಮೃದ್ಧಿ ನೋಡ್ರಿ, ಚಿ ಸೀರೆ ಎಲ್ಲಾ ಹೆಂಗ್ ಮಾಡ್ಲಕತ್ತಾಳ್ರಿ. ವಾ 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 ಇಲ್ ಬಾ. ಇದು ಇದು ಸೀರೆ ಅಂತಂದ್ರ ನಮ್ ಸಂಬಂಧ ಜೋಳ ಕಾರ್ಯಕ್ರಮಕ್ ರೀ ನಮ್ಮ ಅವ್ವ ತಗೊಂಬಂದಿ ಸೀರೆ ಇದು. ಅಜ್ಜಿಯವ್ರು ತಾತ ತಾತ ತಗೊಂಬಂದಿಲ್ಲ ನಿಮ್ ಸಣ್ಣ ತಾತ. ಹಾ ಇದು ತೊಡಲ್ ಕಾರ್ಯಕ್ರಮ, ಇದು ಜೋಳ ಕಾರ್ಯಕ್ರಮ ಸೀರೆ ಇದು. ಹ್ಞೂ ಸಣ್ಣ ತಾತ ತಗೊಂಬಂದನಪ್ಪ. ಹ್ಮ್ ಇದು ಉಲ್ಟಾ ಮಾಡ್ಚಿ ಮಾಡ್ಚಿ ಇಟ್ಟಿದ್ದೀವಿ ಸೀರೆಗಳು ನಾನು. ಇದು ನೋಡ್ರಿ ಮೇನ್ ಸೀರೆ ಅಂತಂದ್ರ ಇದು ರೀ ನಮ್ದ ಮದ್ವಿ ಸೀರೆ ನೋಡ್ರಿ. ಇದು ದಾರಿ ಸೀರೆ ಅಂತಾರಲ್ರಿ, ಆ ದಾರಿ ಸೀರೆ ರೀ ಇದು. ನಮ್ಮ ಮದ್ವಿ ಟೈಮ್ನಾಗಿಂದ್ರಿ ಇದು ನೋಡ್ರಿ. ಇದ್ರದ ಸೆರಗ ಅಂತಂದ್ರ ಗುಲಾಬಿ ಕಲರ್ ಅದ, ಹಿಂಗದ ಸೆರಗ್.
ಊರು ತುಂಬಿದ್ದು.
ಇದು ಉಡ್ತುಂಬದಲ್ಲಿ ಇದು ಅಕ್ಕಿ ಕಾಳು ಸೀರೆ ಇದು.
ಹ್ಞೂ ಅದು.
ಇದು ನೋಡ್ರಿ ನಮ್ದ ಮದ್ವಿ ಸೀರೆ ನೋಡ್ರಿ ಇದೆ. ಹ್ಮ್ ಅವಾಗಿನ ಅಂದ್ರ ಇದು ಒಂದ ಹದಿಮೂರು ವರ್ಷದ ಹಿಂದಿನ ಸೀರೆ ಇದು. ಇದು ಅಕ್ಕಿ ಕಾಳು ಸೀರೆ ಅಂತಾರಲ್ರಿ, ಅಕ್ಕಿ ಕಾಳು ಸೀರೆ ನೋಡ್ರಿ. ನಾನು ಅವಾಗ ಒಂದ ಎರಡ್ ಮೂರ್ ಸರ್ತಿ ಉಟ್ಕೊಂಡೇನ್ರಿ, ಅಲ್ಲಿಂದ ಒಟ್ಟ ಉಟ್ಕೊಂಡೇ ಇಲ್ರಿ ಸೀರೆಗೆ. ಇದು ಅಕ್ಕಿ ಕಾಳು ಸೀರೆ ನೋಡ್ರಿ. ನಮ್ಮ ಅತ್ತಿ ಮಾವ ತಗೊಂಬಂದಿದ್ರಿ ಇದು ಅಕ್ಕಿ ಕಾಳು ಸೀರೆ. ಮತ್ತ ಇದು ಅಂತಂದ್ರ ನಮ್ ನಿರ್ಮಲಾ ಅಂದ್ರ ನಮ್ ಸಮೃದ್ಧಿಗೆ ಸಮೂಗ ಕರ್ಕೊಂಡ್ ಊರಿಗೆ ಹೋಗಿದ್ನಲ್ರಿ ನಾನು ಅವಾಗ. ಆ ಟೈಮ್ನ್ಯಾಗ ನಮ್ ನಿರ್ಮಲಾ ತಗೊಂಬಂದಿದ್ ಸೀರೆ ನೋಡ್ರಿ ಇದು. ಹ್ಮ್ ಅವಾಗ ನಾನು ಉಟ್ಕೊಂಡ್ ಬಂದಿರ್ಬೇಕಾದ್ರ ತೋರ್ಸಿದ್ನಲ್ರಿ ನೋಡಿರಿ. ಆ, ಇದು ನಮ್ ತಂಗಿ ಯಾವಾಗಪ್ಪ ಅಂದ್ರ ಅಂದ್ರ ಡಿಲಿವರಿ ಆದ್ಮೇಲೆ ಎಲ್ಲಿಗಾರ ಊರಿಗೆ ಹೋಗಿ ಬರ್ತಾರ್ರಿ, ಅವಾಗ ಯಾರಾದ್ರೂ ಸೀರೆ ಉಡ್ಸ್ಬೇಕು ಅನ್ನೋ ಶಾಸ್ತ್ರ ಇರ್ತಲ್ರಿ, ಅವಾಗ ನಮ್ ತಂಗಿ ಉಡ್ಸಿರೋ ಸೀರೆ ರೀ ಇದು. ಮೆತ್ತಗದ ರೀ ಇದು, ಕಾಟನ್ ಸೀರೆ ರೀ ಇದು. ಹ್ಮ್ ಇದನ್ನು ಮೆತ್ತಗದ ರೀ ಸೀರೆ ಬಿ.
ಇದು ಒಂದ್ ಸ್ವಲ್ಪ ಬಿರು ಸೀರೆ, ಹಂಗಾಗಿ ನಾನು ಒಟ್ಟ ಉಟ್ಕೊಂಡೇ ಇಲ್ರಿ ಒಂದೊಂದೇ ಒಂದ್ ಸರ್ತಿನು.
ಬಂದ್ ಮಾಡ್ಲಿ, ಬಂದ್ ಮಾಡ್ಲಿ, ಫೋನ್ ಹೊಂಟದ.
ಅದಕ್ಕ ನೋಡ್ರಿ ಇದು ನೋಡಿದ್ರಲ್ರಿ ಸೀರೆ.